ಇಲ್ಲಿ ನಮ್ಗೇನ್ ಲಾಭ, ನಮ್ಗೇನ್ ಒಳ್ಳೇದಾಗ್ಬೇಕು ಅಂತ ನಾವು ಕೇಳ್ತೀವಿ. ನಾನು ತಮ್ ಕೇಳ್ತಾ ಇದ್ದೀನಿ. ಈಗ ಪ್ರಹ್ಲಾದ್ ಜೋಶಿ ಅವರು ನಿಮ್ಮ MP ಇದ್ದಾರೆ, ಸೆಂಟ್ರಲ್ ಮಿನಿಸ್ಟರ್ ಇದ್ದಾರೆ, ಮೋದಿ ಸಾಹೇಬರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ. ಈಗ ಯತೀಂದ್ರ ಹೇಳ್ತಾ ಇದ್ರು ಅವ್ರಿಗೆ, ಬರ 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 ಅಂತ ಹೇಳ್ತಾ ಇದ್ರು ಅವರು. ನಾನು ನಿಮ್ಗೆ ಕೇಳ್ತಾ ಇದ್ದೀನಿ, 5 ವರ್ಷದಲ್ಲಿ ನಿಮ್ಗೆ ಯಾವ ರೀತಿ ಲಾಭ ಆಯ್ತು? ಸ್ವಲ್ಪ ಇರಪ್ಪ, ನೀನ್ ಮಧ್ಯಾಹ್ನ ಏನೋ ಹಾಕಿದ್ದೆ ನೀನು. 5 ವರ್ಷದಲ್ಲಿ ನಮ್ಗೆ ಏನಾದ್ರು ಲಾಭ ಆಗಿದ್ರೆ, 5 ವರ್ಷದಲ್ಲಿ ಏನಾದ್ರು ನಿಮ್ಗೆ ಏನಾದ್ರು ಶಕ್ತಿ ಕೊಟ್ಟಿದ್ರೆ, ನಿಮ್ಮ ಬದುಕಿನಲ್ಲಿ ಏನಾದ್ರು ಬದಲಾವಣೆ ತಂದಿದ್ರೆ, ನೀವು ಅವ್ರಿಗೆ ಓಟ್ ಹಾಕಕ್ಕೆ ಎಲ್ಲ ತರದ ಹತ್ತ ಇದೆ. ಅವ್ರು ಕೇಳಿದ್ರು, ಏನಾದ್ರು ಈಗ ಏನ್ ಹೇಳಿದ್ರು ಅಂತ ಕೆಲವರು ಏನೋ ವಿಜೇಂದ್ರ ಏನ್ ಹೇಳಿದ್ರು ಅಂತಂದ್ರೆ, ಯತೀಂದ್ರ ಏನ್ ಹೇಳಿದ್ರು ಅಂದ್ರೆ, ಅವರು ನೋಡಿ ವಿದೇಶದಿಂದ ಎಲ್ಲ ಕಪ್ಪಣ ಎಲ್ಲ ಕಾಂಗ್ರೆಸ್ ಅವರೆಲ್ಲ ಹೊಡೆದು ಬಿಟ್ಟಿದ್ದಾರೆ, ಎಲ್ಲ ಹಣ ತಂದು ನಾವು ಅಧಿಕಾರ ಕೊಡಿ ನಮ್ಗೆ, ಆ ಹಣ ಎಲ್ಲ ತತ್ತೀವಿ, ತಂದು ನಿಮ್ಗೆಲ್ಲ ಜನ್ಧನ್ ಅಕೌಂಟ್ ಓಪನ್ ಮಾಡಿಸ್ತೀವಿ, ಜನ್ಧನ್ ಅಕೌಂಟ್ ಓಪನ್ ಮಾಡಿಸ್ತೀವಿ, ನಿಮ್ ನಿಮ್ಮ ಅಕೌಂಟ್ಗೆ 15-15 ಲಕ್ಷ ಹಾಕ್ತೀವಿ ಅಂತ ಅವ್ರು ಹೇಳಿದ್ರು ಅನ್ನೋದು ಕೂಡ ಅವರು ನಿಮ್ಗೆ ನೆನಪು ಮಾಡಿದ್ರು. ಯಾರಿಗಾರು ಜನ್ಧನ್ ಅಕೌಂಟ್ ಮಾಡಿ ಜೋಶಿ ಸಾಹೇಬ್ರು ನಿಮ್ MP ಮಂತ್ರಿ ಇದ್ದಾರೆ, ನಿಮ್ಮ ಅಕೌಂಟ್ಗೆಲ್ಲ 15 ಲಕ್ಷ ಬಂತ? ಯಾರಿಗಾರು ಬಂತ? ಏನ್ರವಾ ಏನಾರು ಬಂತ? ಇಲ್ಲ ಸ್ಟೇಜ್ ಮೇಲೆ ಯಾರಿಗಾರು ಏನಾರು ಬಂತ? ಸಲೀಮ್ಗಾರು ಬಂದಿರ್ಬೇಕು. ಅಕ್ಕಿಯವರೇ, ಅಕ್ಕಿಗೆ ನಮ್ಮ ಮಾಜಿ ಶಾಸಕರಿಗೆ ಕುಸುಮ ನಿನ್ಗೇನ ಬಂತೇನಮ್ಮ? ಪುಷ್ಪನ್ PA ಬಂತ? ಪೊಲೀಸ್ ಪಟೇಲ್ ನಿನಗೆ? ಯಾರಿಗೂ ಬಂದಿಲ್ಲ. ಓಲಿ ನೀವೆಲ್ಲ ರೈತರಿದ್ದೀರಿ, ಎಲ್ಲ ರೈತರ ಮಕ್ಕಳು, ಪಾಪ ಬಿಸ್ಕಾಲದಲ್ಲಿ ಬರಲ್ಲಿ ಏನ್ ನೀರಿಲ್ಲ ಏನಿಲ್ಲ, ಬಡ್ದಾಡ್ತಾ ಇದ್ದೀರಿ. ರೈತರಿಗೆ ಸಂಬಳ ಇಲ್ಲ, ರೈತರಿಗೆ ಪ್ರಮೋಷನ್ ಇಲ್ಲ, ರೈತನಿಗೆ ಪೆನ್ಷನ್ ಇಲ್ಲ, ರೈತನಿಗೆ ಲಂಚ ಇಲ್ಲ, ರೈತನಿಗೆ ರಿಟೈರ್ಮೆಂಟ್ ಇಲ್ಲ. ಆ ರೈತನಿಗೆ ಆದಾಯನ ಡಬಲ್ ಮಾಡ್ತೀನಿ ಅಂತ ಹೇಳಿದ್ರು. ನೀವೇನೇನ್ ಬೆಳಿತೀರಿ ಅದಕ್ಕೆಲ್ಲ ಈ ಗೊಬ್ಬರದ ಬೆಲೆ, ಆ ಬೆಲೆ, ಈ ಬೆಲೆ ಎಲ್ಲ ಇಳಿಸ್ತೀವಿ. ಇಳಿಸ್ಬಿಟ್ಟು ಅವನು ಬೆಳೆದಂತ ಬೆಲೆಗಳಿಗೆ ಸರಿಯಾಗಿ ಡಬಲ್ ಅನುಕೂಲ ಮಾಡ್ತೀವಿ. ಅವನೇನ್ ಖರ್ಚು ಮಾಡಿರ್ತಾರೆ ಆ ಖರ್ಚಿಗೆ ಡಬಲ್ ಆದಾಯ ಬರಂಗ್ ಮಾಡ್ತೀನಿ ಅಂತ ಹೇಳಿದ್ರು. ಯಾರಿಗಾರ ಡಬಲ್ ಆದಾಯ ಬಂದಂತ ವ್ಯವಹಾರ ಆಗಿದ್ಯಾ?
ಏನಿಲ್ಲ, ಯಾರು ಇಲ್ಲ ಅಂತ ಹೇಳ್ತಾ ಇದೀವಿ. ಆಯ್ತು, ಓಟ್ ಹಾಕೋಣ, ಓಟ್ ಹಾಕೋಣ, ಆಯ್ತು, ಓಟ್ ಹಾಕ್ಬೇಕು. ನೀವು ಏನ್ ಮಾಡಿದೀವಿ ಅಂತ ಓಟ್ ಹಾಕ್ಬೇಕು. ಏನಾರು ಈಗ ನಾನು ಪ್ರಜಾಧ್ವನಿ ಯಾತ್ರೆಗೆ ನಾವೆಲ್ಲ ಬಂದೋ, ಪ್ರಜಾಧ್ವನಿ ಯಾತ್ರೆ ಅಂತ ಎಲ್ಲ ಕಡೆನೂ ಬಂದೋ, ನಾನು Siddaramaiah ಎಲ್ಲ ಕಡೆ ಎಲ್ಲ ಪ್ರಚಾರ ಮಾಡ್ದೋ. ಆಗ ಹಿಂಗೆ ಬರ್ಬೇಕಾರೆ ಈ ಕಡೆ ನಿಮ್ ಕಡೆ ಎಲ್ಲ ಮುಗಿಸ್ಕೊಂಡು ಬರ್ಬೇಕಾರೆ ಧಾರವಾಡಕ್ಕೂ ಬಂದಿದ್ದು. ಆಗೇನ್ ಮಾಡಿದ್ರು, ಮಹದಾಯಿ ವಿಚಾರದಲ್ಲಿ ಕೋನ್ ರೆಡ್ಡಿ ಅವರೆಲ್ಲ ಸೇರಿ ದೊಡ್ಡ ಹೋರಾಟ ಮಾಡ್ತಾ ಇದ್ರು. ನಮ್ಮ ಧಾರವಾಡ ಲೀಡ್ರು ಸಲೀಮು, ಇಟಸ್ಕೇರಿ, ವಿನಯ್, ನಮ್ಮ ಅನಿಲ್ ಪಾಟೀಲ್ ಇವರೆಲ್ಲ ಎಲ್ಲ ಲೀಡರ್ಗಳು ಎಲ್ಲ ಹೋರಾಟ ಮಾಡ್ತಾ ಇದ್ರು. ಇದ್ದಕ್ಕಿದ್ದಂಗೆ ಒಂದೇನೋ ವಿಜಯೋತ್ಸವ ಆಚರಣೆ ಮಾಡಿದ್ರು. ನೆನಪಿದೆಯಾ ನಿಮ್ಗೆಲ್ಲ? ಜಗದೀಶ್ ಶೆಟ್ಟರ್, ಸುಮ್ಮನೆ ಬಿಡ್ರಿ ಇಲ್ಲಿ, ಯಾಕಂದ್ರೆ ಬಿಡ್ರಿ ಸುಮ್ಮನೆ. ಎಲ್ಲ ಕಡೆ ಬ್ಯಾನರ್ ಹಾಕ್ಬಿಟ್ಟು ವಿಜಯೋತ್ಸವ ಆಚರಣೆ ಮಾಡ್ತಾ ಇದ್ರು. ವಿಜಯೋತ್ಸವ ಏನು, ನಾವು ಕೇಂದ್ರ ಸರ್ಕಾರದಿಂದ ದೆಹಲಿಯಲ್ಲಿ ಮಹದಾಯಿ ಯೋಜನೆಗೆ ತರ್ತಾ ಇದೀವಿ, ನೀರು ಹರಿತದೆ, ಕುಡಿಯೋ ನೀರು ಬಂದ್ಬಿಡ್ತದೆ ಅಂತೇಳಿ ಹೇಳ್ತಾ ಇದ್ರು. 26 ಜನ ಅವರು ಎಂಪಿಗಳು, ನಮ್ಮ MP ಒಬ್ರೇ ಒಬ್ರು DK Suresh, ಎಲ್ಲ ಮಿಕ್ಕಿದವರೆಲ್ಲ ಅವ್ರ ಪಾರ್ಟಿ ಎಂಪಿಗಳೇ. ಏನೆಲ್ಲ ಆಗೋಯ್ತು, ಪ್ರಧಾನಮಂತ್ರಿಗಳು ಒಪ್ಸಿದ್ರು, ಪರ್ಮಿಷನ್ ಕೊಟ್ಬಿಟ್ರು ಅಂತ ಸೆಲೆಬ್ರೇಷನ್ ಬಂತು. ಅಲ್ಲ ರೀ, ಏನಾರು ಮಹದಾಯಿ ವಿಚಾರದಲ್ಲಿ ಇವತ್ತವರೆಗೂ ಏನಾರು ಅನುಮತಿ ನಿಮ್ ಕೈಲಿ ಕೊಡ್ಸಕ್ ಆಯ್ತಾ? ಅಲ್ಲ, ನಿಮ್ ಕೈಯಲ್ಲಿ ಅಧಿಕಾರ ಇದೆ, ನಾನು ಇಲ್ದೇ ಹೋದ ವಿಚಾರ ಇಲ್ಲ. ಈಗ ಕೇಂದ್ರ ಸರ್ಕಾರದ ಒಂದು ಬಜೆಟ್ ಮಂಡನೆ ಮಾಡಿದ್ರಪ್ಪ. ಬಜೆಟ್ ಎಲ್ಲಿಗೆ? ನಮ್ಮ ಈ ಇದು ಅಪ್ಪರ್ ಭದ್ರಾ ಪ್ರಾಜೆಕ್ಟ್, ಅದಕ್ಕೆ ನಾವು ಮಾಡಿದ್ರು. ಆ ಬಜೆಟ್ ಅಲ್ಲಿ ಏನ್ ಹೇಳಿದ್ರು ಅಂದ್ರೆ, 5,300 ಕೋಟಿ ರೂಪಾಯಿ ನೀರಾವರಿಗೆ ಕೊಡ್ತೇವೆ, ನಿಮ್ ಕಡೆ ಎಲ್ಲ ಕೆರೆ ಗೆರೆಗಳೆಲ್ಲ ತುಂಬಿಸ್ಕೊಳ್ಳಿ, ಅಂತರ್ಜಲ ಹೆಚ್ಚಲಿ, ಎಲ್ಲ ಚಾನೆಲ್ಗಳೆಲ್ಲ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಇವತ್ತವರೆಗೂ ನಾನು ಹೇಳ್ತಾ ಇದ್ದೀನಿ, ನಾನು ಮಂತ್ರಿಯಾಗಿ ಒಂದು ವರ್ಷ ಆಯ್ತು, ಅವ್ರು ಅನೌನ್ಸ್ ಮಾಡಿ 2 ವರ್ಷ ಆಯ್ತು, ಬೊಮ್ಮಾಯಿ ಕೂಡ ಅದಕ್ಕೆ ಸೇರ್ಸಿದ್ರು, ಆ ಬಜೆಟ್ ಅಲ್ಲಿ ಸೇರ್ಸಿದ್ರು. ಇವತ್ತವರೆಗೂ ಒಂದು ರೂಪಾಯಿ ಬಿಡುಗಡೆ ಕಾಸಾಗ್ಲಿಲ್ಲ ಅಂತಂದ್ರೆ ನಿಮ್ ಕೈಲಿ ಏನ? ಈಗ ಅಧಿಕಾರ ಇದ್ದಾಗ ನೀವು ಅಧಿಕಾರ MLA ಏಂತಕ್ ಮಾಡ್ತೀರಿ, MP ಏನ್ ಮಾಡ್ತೀರಿ? ಹೋಗಿ ಹಣ ತಗೊಂಡು ಜನರಿಗೆ ಅನುಕೂಲ ಆಗ್ಲಿ ಅಂತೇಳಿ ಏನಾದ್ರು ಒಂದು ಮಾಡ್ತೀರಿ.